ಇಂಜಿನಿಯರಿಂಗ್ ಅಥವಾ ಮೆಡಿಕಲ್, ಸ್ಪೋರ್ಟ್ಸ್ ಅಥವಾ ಇನ್ಫ್ರಾಸ್ಟ್ರಕ್ಚರ್ ಇರಲಿ, ಇಂದು ಭಾರತವು ಎಲ್ಲೆಡೆ ಹೆಜ್ಜೆ ಇರಿಸಿ ರಾರಾಜಿಸುತ್ತಿದೆ. ಒಂದು ವರ್ಷದಲ್ಲಿ 13,800 ಕಿಲೋಮೀಟರ್ ಹೆದ್ದಾರಿಗಳನ್ನು ನಿರ್ಮಿಸುತ್ತಿದೆ. ಸಮುದ್ರದ ಮೇಲೆ 22 ಕಿಲೋಮೀಟರ್ ಉದ್ದದ ಮುಂಬೈ ಟ್ರಾನ್ಸ್ ಹಾರ್ಬರ್ ಲಿಂಕ್ ಅನ್ನು ನಿರ್ಮಿಸುತ್ತಿದೆ ಮತ್ತು ಬುಲೆಟ್ ಟ್ರೈನ್ ಜೊತೆಗೆ ಅನೇಕ ಮೆಟ್ರೋ ರೈಲು ಪ್ರಾಜೆಕ್ಟ್ಗಳನ್ನು ತರುತ್ತಿದೆ. ಪ್ರಗತಿಯ ಹಾದಿಯಲ್ಲಿ ವೇಗವಾಗಿ ಸಾಗುತ್ತಿರುವ ಹೊಸ ಭಾರತದೊಂದಿಗೆ ಮುನ್ನಡೆಯಲು ಇದು ಹೊಸ ಇಂಡಿಯಾದ ಹೊಸ ಟಿಪ್ಪರ್, Mahindra BLAZO XM Dura tipper 35 ton ಮತ್ತು BLAZO XM Dura tipper 28 ton. ಇವೆರಡನ್ನು ಈ ರೀತಿಯಲ್ಲಿ ರೂಪಿಸಲಾಗಿದೆ. ಇದು ಕಷ್ಟದ ಸಂದರ್ಭದಲ್ಲೂ ದಣಿಯದೆ ನಿಲ್ಲದೆ ತಮ್ಮ ಕೆಲಸ ಮಾಡುತ್ತೆ. ಈ ಕಾರಣಕ್ಕಾಗಿ ಅದರ ಅಗ್ರಿಗೇಟ್ಸ್ ಮತ್ತು ಬಾಡಿಯನ್ನು ಹೆಚ್ಚು ಬಲಶಾಲಿಯಾಗಿ ನಿರ್ಮಿಸಲಾಗಿದೆ. BLAZO XM Dura tipper ಬರುತ್ತೆ ಹೊಸ ವಿ ರಾಡ್ ಬೋಗಿ ಸಸ್ಪೆನ್ಷನ್ನೊಂದಿಗೆ. ಇದು ಸಖತ್ ಸದೃಢವಾಗಿದೆ. ಎಲ್ಲಾ ರೀತಿಯ ಕಠಿಣ ರಸ್ತೆಯಲ್ಲೂ ಹೆಚ್ಚು ಸ್ಥಿರತೆ ಮತ್ತು ನಿಯಂತ್ರಣ ಒದಗಿಸುತ್ತದೆ. ಇದರಲ್ಲಿದೆ ಹೊಸ 15 I bolt rear axle. ಇದರಿಂದಾಗಿ ವರ್ಷಾನುವರ್ಷ ನಿಮ್ಮ ಟಿಪ್ಪರ್ ಪ್ರತಿ ಲೋಡ್ ಒಯ್ಯುತ್ತೆ. ಈ ಟಿಪ್ಪರ್ನ ಬಾಡಿ ಸಖತ್ತಾಗಿರುವುದಷ್ಟೇ ಅಲ್ಲ, ಇದರಲ್ಲಿದೆ ಹೊಸ ಹಾರಿಜಾಂಟಲ್ ಲಾಕ್. ಇದರಿಂದ ಅನ್ಲೋಡ್ ಸಲೀಸಾಗುತ್ತೆ. ಎಂ ಡ್ಯೂರಾ ಟಿಪ್ಪರ್ 6,000 ಗಂಟೆಗಳಲ್ಲಿ ಕೇವಲ 7 ಶೆಡ್ಯೂಲ್ಡ್ ಸರ್ವಿಸ್ ಇಂಟರ್ವಲ್ಸ್ ಹೊಂದಿವೆ. ಇದು ನಿರ್ವಹಣೆ ವೆಚ್ಚದಲ್ಲಿ 12% ಉಳಿಸುತ್ತದೆ. ಮತ್ತು ಮೊದಲ ಬಾರಿಗೆ BLAZO XM Dura ಟಿಪ್ಪರ್ನೊಂದಿಗೆ ನಿಮಗೆ ಸಿಗುತ್ತೆ 24 ಗಂಟೆಗಳ ಆನ್ ಸೈಟ್ ಸಪೋರ್ಟ್. ಅಂದರೆ ಇಬ್ಬರು ಟ್ರೈನ್ಡ್ ಎಂಜಿನಿಯರ್ಸ್ ಸದಾ ಸೈಟ್ನಲ್ಲಿರುತ್ತಾರೆ. ಜೊತೆಗೆ ಇದರಲ್ಲಿದೆ ಬ್ಲೇಜೋ ಎಕ್ಸ್ ರೇಂಜ್ನ 7.2 ಲೀಟರ್ನ ದೊಡ್ಡ ಮತ್ತು powerful M power fuel smart engine. ಇದರ ಮೈಲೇಜ್ ಮೇಲಿದೆ ಎಲ್ಲರಿಗೂ ಭರವಸೆ. World class IMAX telematics system ನಿಮಗೆ ನೀಡುತ್ತೆ ಬಿಸ್ನೆಸ್ ಮೇಲೆ ಹೆಚ್ಚು ಕಂಟ್ರೋಲ್. ಜೊತೆಗೆ ಎಲ್ಲಾ ಮಹೀಂದ್ರಾ ಟ್ರಕ್ಗಳಂತೆ BLAZO XM Dura ಟಿಪ್ಪರ್ನಲ್ಲಿದೆ ಡಬಲ್ ಸರ್ವಿಸ್ ಗ್ಯಾರಂಟಿ, ಅಂದರೆ 36 ಗಂಟೆಗಳ ಟರ್ನ್ ಅರೌಂಡ್ ಗ್ಯಾರಂಟಿ ಮತ್ತು 48 ಗಂಟೆಗಳ ಅಪ್ ಟೈಮ್ ಗ್ಯಾರಂಟಿ. ಜೊತೆಗೆ ಪಡೆಯಿರಿ 8 ವರ್ಷಗಳು ಅಥವಾ 10,000 ಗಂಟೆಗಳ ಎಕ್ಸ್ಟೆಂಡೆಬಲ್ ವಾರಂಟಿ. ಇದು ನೀಡುತ್ತೆ ಮನಸ್ಸಿಗೆ ಶಾಂತಿ. ಆದ್ದರಿಂದ ಟಿಪ್ಪರ್ ಒಟ್ಟು ನಿಮ್ಮ ವ್ಯಾಪಾರದ ಪ್ರಗತಿಗೆ, ಅಂದರೆ ದೇಶದ ಪ್ರಗತಿಗೆ ಕಾರಣವಾಗಿದೆ. ಅದನ್ನು ಇಂದೇ ನಿಮ್ಮದಾಗಿಸಿ. BLAZO X m-DURA, ಹೊಸ ಇಂಡಿಯಾದ ಹೊಸ ಟಿಪ್ಪರ್.